ಇಡೀ ದೇಶ ಇವತ್ತು ಕೇಳ್ತಾ ಇರೋದು ಪ್ರತೀಕಾರ ಯಾವಾಗ ಅಂತ. ಈ ಹಿಂದೆ ನಡೆದ ಸರ್ಜಿಕಲ್ ಸ್ಟ್ರೈಕ್ ಮಾದರಿಯಲ್ಲಿಯೇ ನಿರೀಕ್ಷೆ ಮಾಡಲಾಗ್ತಾ ಇದೆ. ಭಾರತ ಇತ್ತೀಚೆಗಿನ ವರ್ಷಗಳಲ್ಲಿ ಹಿಂದೆಂದೂ ನೋಡಿರದ ಭೀಕರ ಗುಂಡಿನ ದಾಳಿಗೆ ಸಾಕ್ಷಿಯಾಗಿದೆ. ಆ ಗುಂಡಿನ ದಾಳಿ ಭಾರತದ ಹೃದಯಕ್ಕೆ ನಾಟಿದೆ. ಬೇಸರನ್ ವ್ಯಾಲಿಯ ಬಟ ಬಯಲಿನಲ್ಲಿ ಗುಂಡು ಹಾರಿಸಿ 28 ಜನರನ್ನ ಕೊಲ್ಲಲಾಯಿತು. ಧರ್ಮ ಕೇಳಿ ಕೊಲ್ಲಲಾಯಿತು, ಐಡಿ ಕಾರ್ಡ್ ಹುಡುಕಿ ಕೊಲ್ಲಲಾಯಿತು, ಹೆಸರು ಕೇಳಿ ಕೊಲ್ಲಲಾಯಿತು, ಕಲ್ಮಾ ಓದು ಅಂತ ಹೇಳಿ ಬರದೇ ಇದ್ದಾಗ ಕೊಲ್ಲಲಾಯಿತು. 28 ಕುಟುಂಬ ಈ 28 ಸಾವನ್ನ ಕಣ್ಣಾರೆ ಕಂಡಿದೆ, ಉಗ್ರರನ್ನ ಕಣ್ಣಾರೆ ನೋಡಿದೆ. ಪಹಲ್ಗಾಮ್ ದಾಳಿಯಲ್ಲಿ ಪಾಕ್ ಉಗ್ರರ ಕೈವಾಡ ಸಾಬೀತ ಆಗಿದೆ. ಈ ಮಧ್ಯೆ ಭಾರತಕ್ಕೆ ತಾಕತ್ತು ತೋರಿಸ್ತೀವಿ ಎಂದಿದ್ದ ಉಗ್ರ ಏಪ್ರಿಲ್ 18ರಂದೇ ಭಾರತೀಯ ಸೇನೆಗೆ ಅಬು ಮೂಸಾ ಸವಾಲೆಸೆದಿರ್ತಾನೆ. ಕಾಶ್ಮೀರವನ್ನ ಬದಲಾವಣೆ ಮಾಡ್ತೀವಿ ಅಂತ ಸೈಫುಲ್ಲಾ ಸವಾಲು ಹಾಕಿರ್ತಾನೆ. ಇವತ್ತು ಅದರ ಪರಿಣಾಮವನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಭಾರತ ಈಗ ತಕ್ಕ ಉತ್ತರ ಕೊಡುತ್ತಾ? modi ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ನಡೀತಾ ಇದೆ. ಎಕ್ಸ್ಕ್ಲೂಸಿವ್ ಫೋಟೋನ ನೀವು ನೋಡ್ತಾ ಇದ್ದೀರಾ. ಮೀಟಿಂಗ್ ಫೋಟೋ ನೀವು ನೋಡ್ತಾ ಇದ್ದೀರಾ. ಈಗ ಭಾರತ ಏನ್ ಮಾಡುತ್ತೆ ಅನ್ನೋದು ಇಡೀ ಭಾರತ ಪ್ರತಿಯೊಬ್ಬ ಪ್ರಜೆಯೂ ಕಾದು ನೋಡ್ತಾ ಇದ್ದಾರೆ. ಸಿಸಿಎಸ್ ಮೀಟಿಂಗ್ ನ ಮೊದಲ ಫೋಟೋ ನೀವು ನೋಡ್ತಾ ಇದ್ದೀರಾ. ಈಗ modi ಸರ್ಕಾರ ತೆಗೆದುಕೊಳ್ಳಬಹುದಾದ ಹೆಜ್ಜೆ ಏನು ಅಂತ ಇಡೀ ಭಾರತ ಎದುರು ನೋಡ್ತಾ ಇದೆ. 145 ಕೋಟಿ ಭಾರತೀಯರು ಕೇಂದ್ರ ಸರ್ಕಾರದತ್ತ ಎದುರು ನೋಡ್ತಾ ಇದ್ದಾರೆ. ರಕ್ತ ಚೆಲ್ಲಿದೆ, 28 ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ. ಕುಟುಂಬಸ್ಥರು ಗುಂಡಿಟ್ಟು ಕೊಲ್ತಾ ಇರೋದನ್ನ ಕಣ್ಣಾರೆ ಕಂಡಿದ್ದಾರೆ. ಆ ಭೀಕರ ದೃಶ್ಯ ಎಕ್ಸ್ಪ್ಲೇನ್ ಮಾಡ್ತಾರೆ. ಭಯೋತ್ಪಾದಕರನ್ನ ಕಣ್ಣಾರೆ ಕಂಡಿದ್ದಾರೆ. ಇಡೀ ಭಾರತ ಅಲ್ಲ, ಇಡೀ ವಿಶ್ವ ನೋಡಿ ಬೆಚ್ಚಿ ಬಿದ್ದಿದೆ. ಪ್ರವಾಸಿಗರನ್ನ ಗುಂಡಿಟ್ಟು ಕೊಲ್ಲಲಾಯಿತು. ಕೈಯಲ್ಲಿ ಅಸ್ತ್ರಗಳಿಲ್ಲ. ಕುಟುಂಬಸ್ಥರೊಂದಿಗೆ ಪ್ರವಾಸಕ್ಕೆ ಬಂದಿದ್ದ ಕುಟುಂಬಸ್ಥರ ಎದುರಿನಲ್ಲೇ 28 ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ. ಹುಡುಕಿ ಹುಡುಕಿ ಧರ್ಮ ಕೇಳಿ ಹತ್ಯೆ ಮಾಡಲಾಗಿದೆ. ಹೈ ವೋಲ್ಟೇಜ್ ಮೀಟಿಂಗ್ ನ ಮೊದಲ ಫೋಟೋ ನೀವು ನೋಡ್ತಾ ಇದ್ದೀರಾ. ಸೌದಿ ಅರೇಬಿಯಾದ ಪ್ರವಾಸದಲ್ಲಿದ್ದ ಪ್ರಧಾನಿ modi ಆ ಪ್ರವಾಸವನ್ನ ಮೊಟಕುಗೊಳಿಸಿ ನಿನ್ನೆ ರಾತ್ರಿಗೆ ಅಲ್ಲಿಂದ ಹೊರಟಿದ್ರು. ಬೆಳಗ್ಗೆಯಿಂದಲೂ ನಿರಂತರ ಮೀಟಿಂಗ್ಸ್ ಗಳಲ್ಲಿ ಇದ್ರು. ಇಡೀ ಭಾರತ ಈಗ ಇದನ್ನು ನೋಡ್ತಾ ಇರೋದು ಕೇಂದ್ರ ಸರ್ಕಾರ ಏನ್ ನಿರ್ಧಾರ ತೆಗೆದುಕೊಳ್ಳಬಹುದು ಅಂತ. ಆದ್ರೆ ವೀಕ್ಷಕರೇ, ಇತ್ತೀಚೆಗಿನ ವರ್ಷಗಳಲ್ಲಿ ಪ್ರವಾಸಿಗರ ಮೇಲೆ ಈ ರೀತಿಯಾಗಿ ಗುಂಡು ಹಾರಿಸಿದ್ದನ್ನ ನಾವು ಕೇಳಿರ್ಲಿಲ್ಲ, ಕಂಡಿರ್ಲಿಲ್ಲ. ಆದ್ರೆ ಈ ಬಾರಿ ಅಂತಹದ್ದೊಂದು ರಾಕ್ಷಸಿ ಕೃತ್ಯ ನಡೆದಿದೆ. ಬೈಸರನ್ ವ್ಯಾಲಿಯ ಆ ಬಯಲು ಭೂಮಿಯಲ್ಲಿ
Pakistan ಈಗ ಯಾಕೆ ಹೀಗೆ ದಾಳಿ ಮಾಡೋದಕ್ಕೆ ಮುಂದಾಗಿದೆ ಅಂತ what is the reason sir? ಅಂತಾರಾಷ್ಟ್ರೀಯ ಕಾರಣಗಳಿವೆಯಾ ಅಥವಾ ಏನ್ ಕಾರಣ ಆಗ್ತಿದೆ?
ನನಗೆ ಈ ಹೀನಾಯವಾದ ಅಮಾನುಷವಾದ ಕೃತ್ಯವನ್ನು ನೋಡಿದ್ರೆ ಒಂದು ಜ್ಞಾಪಕಕ್ಕೆ ಬರೋದೇನು ಅಂದ್ರೆ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತಾರೆ. Pakistan ಎಲ್ರಿಗೂ ಗೊತ್ತಿರೋ ಥರ it's A failed state. ಇವಾಗ ಈ ಕೃತ್ಯ ಎಸಗಿರೋದು ಯಾವ ಟೈಮಿನಲ್ಲಿ? ಅಮೆರಿಕದ ವೈಸ್ ಪ್ರೆಸಿಡೆಂಟು ಇಲ್ಲಿಗೆ ವಿಸಿಟಿಗೆ ಬಂದಿದ್ದಾರೆ, ನಮ್ಮ ಪ್ರೈಮ್ ಮಿನಿಸ್ಟರು ಹೊರಗಡೆ ಹೋಗಿದ್ದಾರೆ, ಜೊತೆಗೆ ಕಾಶ್ಮೀರದಲ್ಲಿ, ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಟೂರಿಸ್ಟ್ಗಳೆಲ್ಲ ಬಹಳ ಜನ ಹೋಗ್ತಾ ಇದ್ದಾರೆ, ಅಲ್ಲಿ ಎಕನಾಮಿ ಡೆವಲಪ್ ಆಗ್ತಾ ಇದೆ, ಅಲ್ಲಿಯ ಜನತೆಗೆ ಅಲ್ಲಿ ಎಲೆಕ್ಷನ್ ಆಗಿದೆ, ಅಲ್ಲಿಯ ಜನತೆಗೆ ಒಂದು ರೀತಿ ಅವರಿಗೆ ಟೂರಿಸಮೇ ಅವರ ಜೀವನ, ಅದರಿಂದ ಎಲ್ಲ ಬರ್ತಾ ಇದೆ, ಎಲ್ಲ ಸರಿ ಹೋಗ್ತಾ ಇದೆ ಅನ್ನೋ ಕಾಲದಲ್ಲಿ ಇವರು ಇಷ್ಟು ಅಮಾನುಷವಾಗಿ, ಅದು ನೋಡಿ ಮೊದಲು ಎಷ್ಟೊಂದು ಕೃತ್ಯಗಳು ನಡೆದಿದೆ, ಅದು ಮುಂಬೈಲಾಗಿರ್ಬೋದು, ಪುಲ್ವಾಮಾದಲ್ಲಾಗಿರ್ಬೋದು, ಬೇರೆ ಎಲ್ಲ, ಅಲ್ಲಿ ವಿವೇಚನೆ ಇಲ್ಲದೆ ಸುಮ್ಮನೆ ಬಾಂಬ್ ದಾಳಿ ಅಥವಾ ಶೂಟ್ ಮಾಡೋದು ಆಗಿತ್ತು. ಆದ್ರೆ ಇಲ್ಲಿ ಹಿಂದೂಸ್ತಾನದಲ್ಲಿ ನೀನು ಹಿಂದೂ ಆಗಿದ್ರೆ ನಾನು ನಿನ್ನನ್ನು ಕೊಲೆ ಮಾಡ್ತೀನಿ ಅಂತ ಪಾಯಿಂಟ್ ಬ್ಲಾಂಕ್ ರೇಂಜಿಂದ ಹತ್ತಿರ ಹೋಗಿ ಹೆಸರು ಕೇಳಿ ಅವ್ನು ಹಿಂದೂ ಅಂತ ಅಂದಮೇಲೆ ಅವನು ಶೂಟ್ ಮಾಡಿರುವಂಥದ್ದು ಇಷ್ಟು, ಇದಕ್ಕಿಂತ ಇಷ್ಟು ಹೀನಾಯವಾದ ಕೃತ್ಯ ಯಾವುದು?